ಎಲ್ಲರಿಗೂ ನಮಸ್ಕಾರಗಳು. ನನ್ನ ರಜಾ ದಿನಗಳ ಒಂದು ಚಿಕ್ಕ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಾಮಾನ್ಯವಾಗಿ ಬಿಡುವಿನ ದಿನಗಳನ್ನು ಎಲ್ಲರೂ ತಮ್ಮ ತಮ್ಮ ನೆಂಟರ ಮನೆಗೂ ಆತ್ಮೀಯರ ಮನೆಗೂ ಹೋಗಿ ಕಳೆಯುವರು. ಆದರೆ ನಾನು ಮಾತ್ರ ನನ್ನೂರಾದ ಒಂದು ಚಿಕ್ಕ ಹಳ್ಳಿಗೆ ಹೋಗಿ ಬೇಸಿಗೆ ಬಿಡುವಿನ ದಿನಗಳನ್ನು ಕಳೆಯುವೆನು. ಆಗ ನಾನು ನಮ್ಮ ತಂದೆಯೊಂದಿಗೆ ಹೋಗಿ ಹೊಲದ ಕೆಲಸದಲ್ಲಿ ನೆರವಾಗುವುದರ ಜೊತೆಗೆ ಆಳು ಮಕ್ಕಳೊಂದಿಗೆ ಕೆಲಸವನ್ನು ಮಾಡುವನು. ವಿವರಣೆ: ಸಂಜೆಯ ಸುಮಾರಿಗೆ ಹೊಲದಲ್ಲಿರುವ ಹಸಿ ಕಡಲೆ ಮತ್ತು ಕಡಲೆ ಗೋಧಿಯನ್ನು ಸುಟ್ಟು ಗರಣಿ ಬೆಲ್ಲದೊಂದಿಗೆ ತಿನ್ನುತ್ತಿದ್ದರು. ಅಮೃತದ ಸವಿ ಅದರಲ್ಲಿರುತ್ತಿತ್ತು. ಹಾಗೂ ನನ್ನ ಅಪ್ಪ, ಅಮ್ಮ, ಅಕ್ಕ, ತಂಗಿಯರ ಜೊತೆಗೆ ನನ್ನ ರಜಾ ದಿನಗಳನ್ನು ಕಳೆಯುತ್ತಿದ್ದೇನು. ಉಪಸಂಹಾರ: ಈ ರೀತಿ ನನ್ನ ರಜೆಯ ದಿನಗಳನ್ನು ಹಳ್ಳಿಯಲ್ಲಿ ಕಳೆಯುವುದರಿಂದ ನೈಸರ್ಗಿಕ ಸೌಂದರ್ಯವನ್ನು, ಅಲ್ಲಿಯ ಜನರ ರೀತಿ ನೀತಿಗಳನ್ನು ಚೆನ್ನಾಗಿ ತಿಳಿದುಕೊಳ್ಳಬಹುದು. ಇದು ನನ್ನ ರಜಾ ದಿನದ ಒಂದು ಚಿಕ್ಕ ಪ್ರಬಂಧ ಆಗಿದೆ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಮತ್ತೆ ಯಾವುದೇ ಆದರೂ ವಿಡಿಯೋ ಬೇಕಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. Thank you.